ಇನ್ನು ಜೆಡಿಎಸ್ ಮತ್ತು ಬಿಜೆಪಿ ಹಮ್ಮಿಕೊಂಡಿರುವಂತಹ ಒಂದು ಪಾದಯಾತ್ರೆ ಚಾಲನೆ ಕೊಟ್ಟು ಈಗ ಯಡಿಯೂರಪ್ಪ ಅವರು ಮಾತಾಡ್ತಾ ಇದ್ದಾರೆ.
ಗೌರವಯುತವಾಗಿ ಸಿದ್ದರಾಮಯ್ಯನವರವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗಬೇಕು. ಇಲ್ಲದಿದ್ರೆ ಜನ ನಿಮ್ಮನ್ನ ಕ್ಷಮಿಸೋದಿಲ್ಲ. ರಾಜ್ಯಪಾಲರು ಮತ್ತೊಂದು ಕುಂಟು ನೆಪ ಹೇಳ್ದೇನೆ ನೀವು ಮಾಡುವಂತಹ ಭ್ರಷ್ಟಾಚಾರದ ಹಗರಣಗಳು ಬಯಲಾಗಿರುವಂತಹ ಈ ಸಂದರ್ಭದಲ್ಲಿ ಗೌರವಯುತವಾಗಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಒಂದು ಬದಲಾವಣೆಯನ್ನು ತರೋದಕ್ಕೆ ನೀವೇ ಮುಂಚೂಣಿಯಲ್ಲಿ ನಿಲ್ಲಬೇಕು ಅನ್ನೋ ಒತ್ತಾಯವನ್ನು ಮಾಡ್ತಾ ಈ ಅಪರೂಪದ ವಿಶೇಷವಾದ ಸಂದರ್ಭದಲ್ಲಿ ಇವತ್ತೇನು ಜೆಡಿಎಸ್ ಬಿಜೆಪಿ ಒಂದಾಗಿ ಹೊರಟಿದ್ದೇವೆ. ಈ ಹೊಂದಾಣಿಕೆ ಮುಂದೆ ಬರೋ ದಿವಸದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಮಾಡೋದ್ರ ಒಳಗ ವರೆಗೂ ಸಹ ಈ ಹೋರಾಟ ಮುಂದುವರಿಯೋದಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರುವಂತ ನಮ್ಮ ಕಾರ್ಯಕರ್ತರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ವೇದಿಕೆ ಮೇಲಿರುವಂತಹ ಮುಖಂಡರಿಗೆ ವಂದನೆ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ಪ್ರತಿಪಕ್ಷದ ನಾಯಕರು ಸನ್ಮಾನ್ಯ ಆರ್ ಅಶೋಕ್ ಅವರು ಮಾತನಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾನೆ.
ಭಾರತ್ ಮಾತಾ ಕಿ. ಈ ಯಾತ್ರೆಯಲ್ಲಿ ಮುಟ್ಟುವವರಿಗೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು, ಆ ತರ ಇರ್ಬೇಕು ನಮ್ ಘೋಷಣೆ. ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಈಗ ಚಿಕ್ಕದೊಂದು ಬ್ರೇಕ್.
ಇನ್ನು ಈಗಾಗಲೇ ಚಾಲನೆ ಕೂಡ ಸಿಕ್ಕಿದೆ. ಕೆಂಬ ಕೆಂಗೇರಿಯಲ್ಲಿ ಚಾಲನೆಯನ್ನು ಕೊಟ್ಟಿರುವಂತಹ ಮುಖಂಡರುಗಳು ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಕಾಲ್ನಡಿಗೆ ಕೂಡ ಆರಂಭವಾಗುತ್ತೆ. ಸ್ಥಳದಲ್ಲಿ ನಾವು ಪ್ರತಿನಿಧಿ ಪ್ರಮೋದ್ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಪ್ರಮೋದ್, ಈಗಾಗಲೇ ಪಾದಯಾತ್ರೆಗೆ ಚಾಲನೆಯನ್ನ ಕೊಟ್ಟಾಗಿದೆ, ಕಾಲ್ನಡಿಗೆ ಸ್ಟಾರ್ಟ್ ಯಾವಾಗ ಆಗುತ್ತೆ, ಏನೆಲ್ಲ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ, ಪ್ರಮುಖವಾಗಿ ಈ ಒಂದು ಪಾದಯಾತ್ರೆಯ ಮೂಲಕ ಏನ್ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಬಿಜೆಪಿ ಅವರು ಹೊರಟಿದ್ದಾರೆ, ಯಾರೆಲ್ಲ ನಡೀತಾ ಇದ್ದಾರೆ ಇವತ್ತು ಒಟ್ಟಾರೆಯಾಗಿ ಮೈಸೂರು ಚಲೋನಲ್ಲಿ?
ರೆಹಮಾನ್, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಈಗಾಗಲೇ ತೊಡೆತಟ್ಟಿದೆ, ಒಂದು ರಾಜಕೀಯವಾಗಿ ಕೂಡ ಹೋರಾಟವನ್ನು ಆರಂಭಿಸಿದೆ. ನಾನೀಗ ಮೈಸೂರಿನ ಪಾದಯಾತ್ರೆಗೆ ಸಂಬಂಧಪಟ್ಟಂತೆ ಬಿಜೆಪಿ ಮೈಸೂರು ಚಲೋ ಏನು ಹಮ್ಮಿಕೊಂಡಿದೆ ಅದರ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅಥವಾ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನನ್ನ ಹಿಂಭಾಗದಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇದೆ ರೆಹಮಾನ್. ಈ ಸಭಾ ಕಾರ್ಯಕ್ರಮದಲ್ಲಿ ಕುಮಾರಸ್ವಾಮಿ, ಯಡಿಯೂರಪ್ಪ, ರಾಘವೇಂದ್ರ, ವಿಜಯೇಂದ್ರ, ಅದೇ ರೀತಿ ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ ಸೇರಿದಂತೆ ಘಟಾನುಘಟಿ ಬಿಜೆಪಿ ಹಾಗೂ ಜೆಡಿಎಸ್ನ ನಾಯಕರೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಈಗ ಸಭಾ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು ಅರ್ಧ ಗಂಟೆಗಳ ಬಳಿಕ ಸಭಾ ಕಾರ್ಯಕ್ರಮ ಮುಕ್ತಾಯ ಆಗುವಂತ ನಿರೀಕ್ಷೆ ಇದೆ. ಅಂದ್ರೆ ಈಗ ನಾಯಕರು ಭಾಷಣ ಮಾಡೋ ಮೂಲಕ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸನ್ನ ತುಂಬುವಂತ ಪ್ರಯತ್ನ ಮಾಡ್ತಾರೆ. ಇದಾದ ಬಳಿಕ ಇಲ್ಲಿ ಪಕ್ಕದಲ್ಲಿ ಒಂದು ಖಾಸಗಿ ಸ್ಥಳ ಇದೆ, ಕೆಂಗೇರಿಯ ಕೆಂಪಮ್ಮ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಖಾಸಗಿ ಸ್ಥಳದಲ್ಲಿ ಈ ಸಭೆ ನಡೀತಾ ಇದೆ. ಈ ಸಭಾ ಕಾರ್ಯಕ್ರಮ ಮುಗಿತಾ ಇದ್ದಂತೆ ನಗಾರಿ ಬಾರಿಸ್ತಾನೆ ನೇರವಾಗಿ ಇಲ್ಲಿಂದ ಪಾದಯಾತ್ರೆ ಆರಂಭವಾಗುತ್ತೆ. ನೋಡ್ತಾ ಇದ್ದೀರಾ, ಈಗಾಗಲೇ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರೆಲ್ಲರೂ ಕೂಡ ಸೇರಿದ್ದಾರೆ, ಹೊರಭಾಗದಲ್ಲೂ ಕೂಡ ಸೇರಿದ್ದಾರೆ. ಇಲ್ಲಿ ತುಂಬಾ ಚಿಕ್ಕದಾದಂತಹ ಸ್ಥಳ, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ತುಂಬಾ ಚಿಕ್ಕದಾದಂತಹ ಸ್ಥಳ. ಹೀಗಾಗಿ ಕಾರ್ಯಕರ್ತರೆಲ್ಲರೂ ಕೂಡ ಈಗಾಗಲೇ ಜಮಾವಣೆಗೊಂಡಿದ್ದಾರೆ. ಇನ್ನೊಂದು ಕೆಲವೇ ಹೊತ್ತಲ್ಲಿ ಇಲ್ಲಿಂದ ಪಾದಯಾತ್ರೆ ಆರಂಭವಾಗುತ್ತೆ. ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಬಿಜೆಪಿ ಮತ್ತೆ ಜೆಡಿಎಸ್ ನ ಬಾವುಟಗಳನ್ನ, ಬ್ಯಾನರ್ ಬಂಟಿಂಗ್ಗಳನ್ನ ಜೊತೆಗೆ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಘೋಷಣೆಗಳನ್ನ ಕೂಡ ಈಗಾಗಲೇ ಬ್ಯಾನರ್ಗಳ ಮೂಲಕ ಅಂಟಿಸಲಾಗಿದೆ. ನೋಡ್ತಾ ಇದ್ರ ಸಂಪೂರ್ಣ ವಾತಾವರಣ ಏನಿದೆ ಕಾಂಗ್ರೆಸ್ ವಿರೋಧಿ ವಾತಾವರಣ ಈ ಒಂದು ಭಾಗದಲ್ಲಿ, ಅಂದ್ರೆ ಹಳೆ ಮೈಸೂರಿನ ಭಾಗದಲ್ಲಿ ಕ್ರಿಯೇಟ್ ಮಾಡೋದಕ್ಕೆ ಈ ಇಬ್ರು ನಾಯಕರು ಅಥವಾ ದೋಸ್ತಿ ಪಕ್ಷಗಳು ಈಗಾಗಲೇ ಮುಂದಾಗ್ತವೆ. ಹೀಗಾಗಿ ಇನ್ನೊಂದು ಕೆಲವೇ ಹೊತ್ತಿನಲ್ಲಿ ಇಲ್ಲಿಂದ ಸಭೆ ಮುಗಿದ ಬಳಿಕ ಪಾದಯಾತ್ರೆ ಆರಂಭವಾಗುತ್ತೆ. ಇವತ್ತಿನ ಪಾದಯಾತ್ರೆಯಲ್ಲಿ ವಿಜಯೇಂದ್ರ ಸೇರಿದಂತೆ ಎಲ್ಲಾ ಬಿಜೆಪಿಯ ನಾಯಕರು ಹೆಜ್ಜೆ ಹಾಕ್ತಾರೆ. ಯಡಿಯೂರಪ್ಪ ಮತ್ತೆ ಕುಮಾರಸ್ವಾಮಿ ಅವರು ಸಾಂಕೇತಿಕವಾಗಿ ಸುಮಾರು ಒಂದು ಕಿಲೋಮೀಟರ್, ಒಂದೂವರೆ ಕಿಲೋಮೀಟರ್ ತನಕ ನಡೆಯುವಂತ ನಿರೀಕ್ಷೆ ಇದೆ. ಯಾಕೆಂದ್ರೆ ವಯೋಸಹಜ ಕಾರಣಗಳಿಂದ ಯಡಿಯೂರಪ್ಪನವರು ಸಂಪೂರ್ಣವಾಗಿ ಹೆಜ್ಜೆ ಹಾಕೋದಕ್ಕಾಗಲ್ಲ. ಅದೇ ರೀತಿ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಹಾಗೆ ಬೇರೆ ಬೇರೆ ಕೇಂದ್ರದ ಜವಾಬ್ದಾರಿ ಇರುವಂತಹ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರು ಕೂಡ ಸಂಪೂರ್ಣವಾಗಿ ಮೈಸೂರು ತನಕ ಪಾದಯಾತ್ರೆಗೆ ಪಾಲ್ಗೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದ್ರ ಬದಲಾಗಿ ಜೆ ಡಿ ಎಸ್ ನ ನಾಯಕರೆಲ್ಲರೂ ಕೂಡ ಜಿ ಟಿ ದೇವೇಗೌಡರು ಸೇರಿದಂತೆ ಅವರು ಕೂಡ ಕೆಲ ದೂರದವರೆಗೆ ಹೆಜ್ಜೆ ಹಾಕ್ಬೋದು. ಅದಾದ ನಂತರ ಶಾಸಕಾಂಗ ಪಕ್ಷದ ನಾಯಕರು, ಜೆ ಡಿ ಎಸ್ ನ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ ಸುರೇಶ್ ಬಾಬು ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ಈ ಭಾಗದ ಮುಖಂಡರಿರ್ಬೋದು, ಶಾಸಕರು ಇರ್ಬೋದು, ಅದೇ ರೀತಿ ಬಿಜೆಪಿ ಎಲ್ಲಾ ಶಾಸಕರು, ಪದಾಧಿಕಾರಿಗಳು ಅವರೆಲ್ಲರೂ ಕೂಡ ಆಗಮಿಸಿದ್ದಾರೆ. ಆದ್ರೆ ಒಂದು ವಿಚಾರ ಅಂದ್ರೆ ಇದುವರೆಗೂ ಕೂಡ ಈ ಒಂದು ಕಾರ್ಯಕ್ರಮ ನಡೀತಾ ಇರುವಂತದ್ದು ಎಸ್ ಟಿ ಸೋಮಶೇಖರ್ ಅವರ ಕ್ಷೇತ್ರದಲ್ಲಿ ಬಿಜೆಪಿಯ ಶಾಸಕರು ಇಂದಿಗೂ ಕೂಡ ಹೌದು, ಆದ್ರೆ ಅವರೇ ಇದುವರೆಗೂ ಕೂಡ ಬಂದಿಲ್ಲ ರೆಹಮಾನ್. ಹೀಗಾಗಿ ಅವರ ಅನುಪಸ್ಥಿತಿ ಯಾಕೆ ಅನ್ನೋದು ಈಗಾಗಲೇ ರಾಜಕೀಯವಾಗಿ ಕೂಡ ಗೊತ್ತಿರುವಂತಹ ವಿಚಾರವೇ. ಆದ್ರೂ ಕೂಡ ಇನ್ನಿತರ ನಾಯಕರನ್ನು ಕೂಡ ಒಟ್ಟಾಗಿ ಕರ್ಕೊಂಡು ಹೋಗುವಂತ ಪ್ರಯತ್ನವನ್ನ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ.
ಆದ್ರೆ ಯತ್ನಾಳ್ ಆಗ್ಲಿ ಜಾರಕಿಹೊಳಿ ಆಗ್ಲಿ ಒಂದು ರೆಬೆಲ್ ಟೀಮ್ ಅಂತ ಏನು ಕಂಡು ಬರ್ತಾ ಇದೆ, ಅವರು ಇದುವರೆಗೂ ಕೂಡ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಹೀಗಾಗಿ ಅವರು ಕೂಡ ಅಂದ್ರೆ ಈ ರೆಬೆಲ್ ಟೀಮ್ ಏನಿದೆ ಬಿಜೆಪಿಯ ರೆಬೆಲ್ ಟೀಮ್, ಅವರು ಅಂತರವನ್ನ ಕಾಯ್ದುಕೊಳ್ಳುವಂತ ಸಾಧ್ಯತೆ ಸಹಜವಾಗಿಯೇ ಇದೆ. ಅದನ್ನು ಹೊರತುಪಡಿಸಿದ್ರೆ ಸುಮಾರು ಅರ್ಧ ಗಂಟೆಯಲ್ಲಿ ಒಂದು ಪಾದಯಾತ್ರೆ ಅಧಿಕೃತವಾಗಿ ಆರಂಭವಾಗುವಂತ ನಿರೀಕ್ಷೆ ಇದೆ. Rehman.
Okay Pramod, thank you ತುಂಬ ಡೀಟೇಲ್ಸ್ಗೆ.